ಮೊದಲನೇದಾಗಿ ಆಗಿ ಕಾರಣ ಒಂದು ಏಜ್ ಆಗ್ತಾ ಬಂದರೆ ಅದು ಜೆನೆಟಿಕ್ ಇರ್ಬೋದು, ಇಲ್ಲ ಅಂತಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಗಂಡಸರಲ್ಲಾಗಲಿ ಹೆಂಗಸರಲ್ಲಾಗಲಿ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಂಡಾಗ, ಜೊತೆಗೆ ಹೆಂಗಸರಲ್ಲಿ ಪಿ ಸಿ ಒ ಎಸ್ ಅನ್ನುವಂತಹ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕಾಣಿಸಿದಾಗ, ಮತ್ತು ಹೆಂಗಸರಲ್ಲಿ ಆಫ್ಟರ್ ಡೆಲಿವರಿ ಬಾಣಂತನದಲ್ಲಿ ಆವಾಗ ಕೂಡ, ಮತ್ತು ಮೆನೋಪಾಸ್ ಸಮಯದಲ್ಲಿ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಅಲ್ಲಿ ಕೂದಲು ಉದುರುವಂತಹ ಸಮಸ್ಯೆ ಕಾಣಿಸ್ಕೊತಾ ಹೋಗುತ್ತೆ. ಅದರ ಜೊತೆಗೆ ನಾ ಮೊದಲು ತಿಳಿಸಿದಾಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇದ್ದರೆ, iron deficiency, zinc deficiency, B twelve deficiency ಇದ್ದಾಗ ಕೂಡ ಈ ಕೂದಲು ಉದುರು ಅನ್ನುವಂಥದ್ದು ಹೆಚ್ಚಾಗಿ ಕಾಣಿಸ್ಕೊತಾ ಹೋಗುತ್ತೆ. ಇನ್ನು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೋತಾ ಇರುವಂಥವ್ರು ಒಂದು ರೇಡಿಯೋಥೆರಪಿ ಅಥವಾ ಕೀಮೋಥೆರಪಿ ತಗೋತಾ ಇದ್ರೆ ಅಲ್ಲಿ ಕೂಡ ಈ ಕೂದಲು ಉದುರುವಂಥ ಸಮಸ್ಯೆ ಕಾಣಿಸ್ಕೊತಾ ಹೋಗುತ್ತೆ. ಜೊತೆಗೆ ಮತ್ತೊಂದು ಈ ಫ್ರಿಕ್ಷನ್ ಅಲೋಪೇಶಿಯಾ ಅಂತಾರೆ, ಅಂದರೆ ತುಂಬ ಹೆಚ್ಚು ಹೆಲ್ಮೆಟ್ ಹಾಕೊಂಡಿರುವಂಥದ್ದು ಅಥವಾ ಸ್ಕಾರ್ಫನ್ನು ತಲೆ ಕಟ್ಟಿರುವಂಥದ್ದು, ಅದರಿಂದ ಉದುರುವಂಥದ್ದು ಅಲ್ಲಿ ಕೂಡ ಬರುತ್ತೆ. ಇನ್ನು ಹೆಚ್ಚಾಗಿ ಅಂದರೆ ಹೇರ್ ಸ್ಟೈಲ್ ಇರ್ಬೋದು, ಹೇರ್ ಪ್ರಾಡಕ್ಟ್ಸಲ್ಲಿ ಉಪಯೋಗಿಸೋದಿರ್ಬೋದು, ಅದರಿಂದ ಕೂಡ ಕಾಣಿಸುತ್ತೆ. ಎಷ್ಟೋ ಸಲ ಆ್ಯಂಟಿಕೊಯಾಗ್ಯುಲೆಂಟ್ಸ್ ಅನ್ನುವಂಥ ಮೆಡಿಸಿನ್ಸನ್ನು ಹೆಚ್ಚಾಗಿ ಉಪಯೋಗಿಸ್ತಾ ಹೋದಾಗ ಕೂಡ ಈ ಹೇರ್ ಫಾಲ್ ಅನ್ನುವಂಥ ಸಮಸ್ಯೆ ಕಾಣಿಸ್ಕೊತಾ ಹೋಗುತ್ತೆ. ಕೂದಲು ಉದುರ್ತಾ ಇದೆ, ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಪರಿಹಾರ ಮಾಡ್ಕೊಳ್ಳೋದು ಮುಖ್ಯ. ಅದರ ಜೊತೆಗೆ ಈಗ ಇಂಟರ್ನಲಿ ಅಂದರೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇದ್ದರೆ ಸರಿ ಮಾಡೋದಕ್ಕೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಸರಿ ಮಾಡೋದಕ್ಕೆ ಲೇಹ್ಯನ ಈಗ ನೋಡಿದ್ರಿ. ಈಗ ಅದೇ ರೀತಿ ಎಕ್ಸ್ಟರ್ನಲಿ ಕೂಡ ನಾವು ಒಂದು ನ್ಯೂಟ್ರಿಷನನ್ನು ಕೂದಲಿಗೆ ಕೊಡ್ತಾ ಹೋಗಬೇಕು. ಹೇರ್ ಫಾಲಿಕಲ್ಸ್ನ ಸ್ಟಿಮ್ಯುಲೇಟ್ ಮಾಡಿ ಹೇರ್ ಬಡ್ಸ್ ಮತ್ತೆ ಬರೋ ಹಾಗೆ ಮಾಡಬೇಕು ಅಂದರೆ ಅದನ್ನು ಹೇಗೆ ಅನ್ನುವಂಥದ್ದು ಈಗ ತಿಳ್ಕೊಳ್ಳೋಣ.
ಈ ಹೇರ್ ಆಯಿಲ್ಗೆ ಬಹಳಷ್ಟು ಸಿಂಪಲ್ ಆಗಿರ್ತಕ್ಕಂತಹ ಕೆಲವೊಂದು ಇಂಗ್ರೀಡಿಯೆಂಟನ್ನು ನಾವು ಇಲ್ಲಿ ಯೂಸ್ ಮಾಡಿದ್ದೇವೆ. ಸೊ ಮನೆಯಲ್ಲಿ ಎಲ್ಲರೂ ಉಪಯೋಗಿಸುವಂತಹ ಕರಿ ಲೀವ್ಸ್ ಒಂದು ಕಪ್ಪನ್ನು ತಗೊಂಡಿದ್ದೇವೆ. ಹಾಗೆ ಮೆಂತ್ಯ, ಮೆಂತ್ಯ ಕಾಳು ಎಲ್ಲರ ಮನೇಲೂ ಇರುತ್ತೆ. ಹಾಗೆ ಈಗ ಹೆಣ್ಮಕ್ಳು ದೊಡ್ಡವರಾದಾಗ ಅಥವಾ ಪೀರಿಯಡ್ ಸಮಸ್ಯೆ ಇರ್ಬೋದು ಅಥವಾ ಬೋನ್ ಸ್ಟ್ರೆಂತಿಗಿರ್ಬೋದು, ಮೆಂತ್ಯ ಕಾಳು ಒಳ್ಳೇದು ಅನ್ನೋದು ಎಲ್ಲರಿಗೂ ಗೊತ್ತಿರೋದೆ. ಅದೇ ಥರ ಕೂದಲಿಗೆ ಸಮೇತ ಅರ್ಚನಾ ಅವ್ರು ಹೇಳ್ದಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಿದೆ ಅದನ್ನು ತಡೆಯುವಂಥ ಶಕ್ತಿ ಈ ಮೆಂತ್ಯ ಕಾಳಿಗಿದೆ. ಸೊ ಈ ಮೆಂತ್ಯ ಕಾಳು ಒಂದು ಕಪ್ಪನ್ನು ತಗೊಂಡಿದ್ದೇವೆ. ಹಾಗೆ ಎಲ್ಲ ಥರದ ವೈಟಮಿನ್ ಸಪ್ಲಿಮೆಂಟ್ ಇರ್ಬೋದು, ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ ಕೊಡುವಂತಹ ಶಕ್ತಿ ಈ ನಮ್ಮ ಬೆಟ್ಟದ ನಲ್ಲಿಕಾಯಿ ಇದೆ. ಸೊ ಹಾಗೆ ಈ ದಾಸವಾಳ ಹೂ, ದಾಸವಾಳ ಹೂವು ನಿಮ್ಮಲ್ಲಿ ಏನಾದರೂ ಫ್ರೆಶ್ ಆಗಿ ಸಿಕ್ಕಿದ್ರೆ ನೀವು ಫ್ರೆಶ್ ಆಗು ಅದನ್ನು ಯೂಸ್ ಮಾಡ್ಬೋದು. ಅಥವಾ ಒಂದು ವೇಳೆ ಫ್ರೆಶ್ ಆಗಿ ಸಿಗೋದಿಲ್ಲ ಅನ್ನೋದಾದರೆ ಡ್ರೈ ಫ್ರೂಟ್ಸ್, ಡ್ರೈ ಫ್ಲವರ್ ಸಮೇತ ಸಿಗುತ್ತೆ ಮಾರ್ಕೆಟ್ನಲ್ಲಿ. ಈ ಡ್ರೈ ಫ್ರೂಟ್ ಫ್ಲವರ್ನ ತಂದಿಟ್ಕೊಂಡು ಆ ಒಂದು ಕಪ್ಪನ್ನು ನಾವು ಇವತ್ತು ಯೂಸ್ ಮಾಡ್ತಾ ಇದ್ದೇವೆ. ಕೂದಲು ಉದುರುವ ಸಮಸ್ಯೆಗೆ ಬಳಸುವ ಎಣ್ಣೆಗೆ ಬೇಕಾಗುವ ಸಾಮಗ್ರಿಗಳು: ತೆಂಗಿನ ಎಣ್ಣೆ ಒಂದು ಲೀಟರ್, ಒಣ ದಾಸವಾಳ ಹೂವು ಒಂದು ಕಪ್, ಬೆಟ್ಟದ ನಲ್ಲಿಕಾಯಿ ತುರಿ ಒಂದು ಕಪ್, ಕರಿಬೇವಿನ ಎಲೆಗಳು ಒಂದು ಕಪ್, ನೆನೆಸಿದ ಮೆಂತ್ಯಕಾಳು ಒಂದು ಕಪ್, ದಾಸವಾಳ ಎಲೆಗಳು ಐದರಿಂದ ಆರು. ಮೊದಲನೇದಾಗಿ ಈಗ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ.
ಸೊ ತೆಂಗಿನೆಣ್ಣೆ ಅನ್ನುವಂಥದ್ದು ಅಂದರೆ ಸಾತ್ವಿಕ ಅಂತಲೇ ಹೇಳ್ಬೋದು. ತುಂಬ ಹೀಟು ಆಗೋದಿಲ್ಲ, ಅಂದರೆ ತುಂಬ ಕೋಲ್ಡ್ ಸಮೇತ ಆಗೋದಿಲ್ಲ. ಎಷ್ಟೋ ಜನಕ್ಕೆ ಹರಳೆಣ್ಣೆ ಹಚ್ಚಿದ್ರೆ ತಂಪಾಗುವಂಥದ್ದಿದೆ, ಹಾಗೆ ಎಳ್ಳೆಣ್ಣೆ ಹಚ್ಚಿದ್ರೆ ಹೀಟ್ ಆಗುವಂಥದ್ದು ಇದೆ. ಸೊ ಆ ಥರದ್ದು ಯಾವುದೂ ಆಗೋದಿಲ್ಲ. ಮತ್ತು ಇದು ಅಂದರೆ ಎಲ್ಲರಿಗೂ ಸೂಟ್ ಆಗುವಂಥ ಆಯಿಲ್, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಸೂಟ್ ಆಗುವಂಥ ಆಯಿಲ್ ಆಗಿರೋದ್ರಿಂದ ನಾವಿವತ್ತು ಈ ತೆಂಗಿನೆಣ್ಣೆನ ತಗೊಂಡಿದ್ದೇವೆ. ಒಂದು ವೇಳೆ ನಿಮಗೆ ಎಳ್ಳೆಣ್ಣೆನೇ ಅಭ್ಯಾಸ ಇದ್ದರೂ ಸಮೇತ ನೀವು ಎಳ್ಳೆಣ್ಣೆನೂ ಯೂಸ್ ಮಾಡ್ಕೊಳ್ಬೋದು, ಅಥವಾ ಹರಳೆಣ್ಣೆ ಒಂದು ಕಪ್ಪಷ್ಟು, ಹಾಗೆ ತೆಂಗಿನೆಣ್ಣೆಯನ್ನು ಒಂದು ಕಪ್ಪಷ್ಟು, ಆ ಥರ ಮಿಕ್ಸರಲ್ಲಿ ಸಮೇತ ನೀವು ಎಣ್ಣೆಯನ್ನು ಹಾಕ್ಕೊಳ್ಬೋದು. ಈ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೇನೆ ಅದಕ್ಕೆ ಒಂದು ಕಪ್ಪಷ್ಟು ಒಣ ದಾಸವಾಳನ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಹಾಗೆ ತುರಿದಿರ್ತಕ್ಕಂತಹ ಬೆಟ್ಟದ ನಲ್ಲಿಕಾಯಿ, ಕರಿಬೇವಿನ ಸೊಪ್ಪು, ನೆನೆಸಿಟ್ಟಿರ್ತಕ್ಕಂಥದ್ದು. ಇದು ತುಂಬ ಗಟ್ಟಿ ಇದ್ದರೆ ಇದ್ರದ್ದು ಸತ್ವ ಬಿಡೋದಿಲ್ಲ, ಹಾಗಾಗಿ ಒಂದು ರಾತ್ರಿ ಫುಲ್ ನೆನೆಸಿಟ್ಟು ಅದನ್ನು ನಾವು ಈ ಎಣ್ಣೆಗೆ ಸೇರಿಸ್ತಾ ಇದ್ದೀವಿ. ಹಾಗೆ ಮನೆಯಲ್ಲಿ ಏನಾದರೂ ದಾಸವಾಳ ಇದ್ದರೆ ಈ ದಾಸವಾಳದ ಎಲೆಗಳು ಒಂದು ಎಂಟರಿಂದ ಒಂದು ಹತ್ತು ಎಲೆಗಳನ್ನು ನೀವು ಜಸ್ಟ್ ಹಾಗೆ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಾ, ಈಗ ಕುದಿ ಬರ್ತಾ ಇದೆ. ಇದನ್ನ ಸ್ವಲ್ಪ ಕಡಿಮೆ ಉರಿನಲ್ಲಿ ನೀವು ಒಂದು ಬೇಕಾಗತ್ತೆ ಒಂದು ಅದ್ರದ್ದೆಲ್ಲ ಅಂದರೆ ಸ್ವಲ್ಪ ರೆಡ್ ಆಗೋವರೆಗೂ, ತೀರಾ ಕಪ್ಪಾಗೋವರೆಗೂ ಬೇಡ, ಅದನ್ನು ಕರಪಾಕ ಅಂತ ಹೇಳ್ತೀವಿ. ಸೊ ಅಷ್ಟು ಬೇಡ, ಸ್ವಲ್ಪ ರೆಡ್ಡಿಶ್ ಅಥವಾ ಬ್ರೌನಿಶ್ ಬರೋವರೆಗೂ ನೀವು ಇದನ್ನು ಕಡಿಮೆ ಉರಿನಲ್ಲಿ ಕುದಿಸ್ತಾ ಇದ್ದರೆ ಆ ಎಣ್ಣೆ ರೆಡಿ ಆಗುತ್ತೆ. ನಂತರ ಅದನ್ನು ನೀವು ಸೋಸಿ ಇಟ್ಕೊಳ್ಬೋದು. ಇದೀಗ ಕುದೀತಾ ಇದೆ. ಸೊ ಇದು ಇನ್ನು ಕುದಿಯೋದಕ್ಕೆ ಬಹಳಷ್ಟು ಹೊತ್ತು ಹಿಡಿಯುತ್ತೆ. ಸೊ ಕುದ್ದು ಅದು ರೆಡಿಶ್ ಅಥವಾ ಅದರ ಬ್ರೌನಿಶ್ ಕಲರ್ ಆಗ್ತಾ ಇದ್ದ ಹಾಗೆ ಅದನ್ನು ಹಾಗೇನೆ ನೀವು ಮುಚ್ಚಿಟ್ಟು ಒಂದು ನೈಟ್ ಆದ ನಂತರ ನೆಕ್ಸ್ಟ್ ದಿನ ಬೆಳಿಗ್ಗೆ ಅದನ್ನು ಸೋಸಿ ನೀವೊಂದು ಬಾಟ್ಲಲ್ಲಿ ತುಂಬಿಟ್ಕೊಂಡ್ರೆ ಅದನ್ನು ನೀವು ನಿಮ್ಮ ಕೂದಲಿಗೆ ಯೂಸ್ ಮಾಡ್ಬೋದು. ಎಲ್ಲರೂ ಯೂಸ್ ಮಾಡ್ಬೋದು, ಯಾವುದೇ ಥರದ ಕಾಂಟ್ರಾ ಇಂಡಿಕೇಶನ್ ಈ ಎಣ್ಣೆಗೆ ಇರೋದಿಲ್ಲ.
ಎಷ್ಟು ವಾರದಲ್ಲಿ ಎಷ್ಟು ಸಲ ಎಣ್ಣೆ ಹಚ್ತೀರಾ ಅಂದಾಗ ನಾವು ಎಣ್ಣೆನೇ ಹಚ್ಚಲ್ಲ, ಎಣ್ಣೆ ಹಚ್ಚಿ ಎಷ್ಟೋ ವರ್ಷ ಆಯಿತು ಅಂತ ಹೇಳ್ತಾರೆ. ಈಗಿನ ಜನ್ರೇಷನ್ ಆದರೆ ದೊಡ್ಡೋರು ಕೂಡ ಎಷ್ಟೋ ಸಲ ಮೊದಲು ಹಚ್ತಿದ್ವಿ ನಾವು ಚಿಕ್ಕವರಿದ್ದಾಗ, ನಮ್ಮ ತಾಯಿಯವರು ಪ್ರತಿದಿನ ಎಣ್ಣೆ ಹಚ್ಚೋರು, ಆದರೆ ಈಗ ನಾವು ಹಚ್ಚೋದಿಲ್ಲ, ಬಿಟ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆ ರೀತಿ ಯಾವತ್ತೂ ಆಗಬಾರ್ದು. ನಾವು ಹೇಗೆ ಇಂಟರ್ನಲಿ ಈಗ ಒಂದು ಇಂಟರ್ನೆಟ್ ಇರ್ಬೋದು, ಯಾವುದಾದ್ರೂ ಒಂದು ಮುಖಾಂತರ ಯಾವುದು ಒಳ್ಳೇದು ಯಾವ್ದು ಕೆಟ್ಟದಂತ ತಿಳಿದು ಒಂದು ನೀರು ಕುಡಿಯೋದು ಜಾಸ್ತಿ ಅಥವಾ ಒಂದು ಫುಡ್ಡಲ್ಲಿ ಯಾವ ರೀತಿ ಸರಿ ಮಾಡ್ಕೊಳ್ಳೋದೆಲ್ಲ ಮಾಡ್ತೀವೋ, ಎಕ್ಸ್ಟರ್ನಲಿ ಕೂಡ ಕೇರ್ ತಗೊಳ್ಳೋದು ಅಷ್ಟೇ ಮುಖ್ಯ.